ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀದೇವಿ ಮಹಾತ್ಮೆ ಪೀಠಿಕಾಧ್ಯಾಯ ಹದಿನಾರನೇ ಪದ್ಯ. ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸಿದ ಪೂಜಿಸಲಿದ ನೋದಬಾರದು, ಪೂಜಿಸುತ್ತಲಧ್ಯಾಯ ಅಧ್ಯಾಯಗಳ ಭಕ್ತಿಯಲಿ ಪೂಜಿಸುತ್ತಲೋದುತಿಹನಾದಡೆ ರಾಜನಾಗ್ವನು ದೇವಿ ದಯದಲ್ಲಿ ಸೋಜಿಗವೇ ತಾನೇನು ಪರಮೇಶ್ವರಿಯ ಕರುಣದಲ್ಲಿ. ಈ ದೇವಿ ಮಹಾತ್ಮೆಯನ್ನು ಪೂಜೆ ಈ ದೇವಿ ಮಹಾತ್ಮೆಯನ್ನು ಯಾವಾಗಲೂ ಕೂಡ ಪೂಜೆ ಮಾಡಿದ್ಲೇ ಮಾಡಿನೇ ಓದಬೇಕು. ಒಂದೊಂದು ಅಧ್ಯಾಯ ಮುಗಿದ್ಕೂಡ್ಲೆ ಪೂಜೆ ಮಾಡಿ ಓದಬೇಕು. ಈ ಥರ ಯಾರು ಪೂಜೆ ಮಾಡ್ಕೊಂಡು ಮಾಡ್ತಾ ಹೋಗ್ತಾರೋ ಅವರು ರಾಜರಾಗ್ತಾರೆ. ಇದು ಸೋಜಿಗ ಇದೆ, ಬಹಳ ಆಶ್ಚರ್ಯ ಇದೆ ಅಂಥೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಇದು ಸಾಮಾನ್ಯ ಅರ್ಥ. ಇದು ವಿಶೇಷ ಅರ್ಥ ಏನು ಇದರೊಳಗೆ? ಪೂಜೆ ಮಾಡಿ ಯಾಕೆ ಓದಬೇಕು, ಪೂಜೆ ಮಾಡದೆ ಯಾಕೆ ಓದಬಾರ್ದು, ಪೂಜೆ ಅಂದರೆ ಏನು, ಇಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಪೂಜೆ ಅಂದರೆ ಏನು? ಪೂಜ್ಯ ಮನೋಭಾವ ನಮ್ಮಲ್ಲಿ ಬರಬೇಕು ಅಂದರೆ ಪೂಜ್ಯ ಮನೋಭಾವ ಯಾವಾಗ ಬರ್ತದೆ? ಒಂದು ಯಾವುದೋ ಒಂದು ವ್ಯಕ್ತಿ ತಗೊಂಡು ಕೂಡಲೇ ಆ ವ್ಯಕ್ತಿಯ ಮೇಲೆ ನಮ್ಗೆ ಪೂಜ್ಯ ಭಾವ ಬರ್ತದೆ. ಯಾಕೆ ಬರ್ತದೆ? ಅದು ಅವರಲ್ಲಿರ್ತಕ್ಕಂಥ ಗುಣಗಳು, ವಿಶೇಷತೆಗಳು, ಅವರ ಒಂದು ಏನು ತೇಜಸ್ಸು, ಅವರ ಒಂದು ವ್ಯಕ್ತಿತ್ವ, ಅದು ನಮಗೆ ಅವರಿಗೆ ಪೂಜ್ಯ ಭಾವನೆಯನ್ನು ನಮಗೆ ಉಂಟು ಮಾಡ್ತದೆ. ಒಬ್ಬ ವ್ಯಕ್ತಿ ಯಾವುದೋ ಒಬ್ಬ ಮುಖ್ಯಮಂತ್ರಿ ಬಂದ ಅಂತ ಇಟ್ಕೊಳ್ರಿ, ನಾವೇನು ಮಾಡ್ತೀವಿ? ಗೌರವ ಕೊಡ್ತೀವಿ, ಗೌರವಿಸ್ತೀವಿ. ಆದರೆ ಎಲ್ಲಿವರೆಗೂ? ಪದವಿ ಇರೋವರೆಗೂ. ಪದವಿ ಆದಮೇಲೆ ಅತ್ಲಾಗ ತಳ್ಳಿಬಿಡ್ತೀವಿ. ಆ ಕಾರಣ ಮಧ್ಯೆ ಇರೋದಕ್ಕೋಸ್ಕರ ಆ ಗೌರವ ಅದು ಪೂಜ್ಯತೆ ಅಲ್ಲ, ನಿರಂತರ ಇರ್ತಕ್ಕಂಥ ಪೂಜ್ಯತೆಯನ್ನು ನಾವು ಗಮನಿಸ್ಬೇಕು. ನಿರಂತರವಾಗಿ ಕೆಲವು ಸಾಮಾನ್ಯರಿರ್ತಾರೆ, ಅವ್ರಿಗೆ ಭಾಳಷ್ಟು ಗೌರವ ಕೊಡ್ತೀವಿ. ಅವ್ರಿಗೆ ಏನೂ ಇರೋದಿಲ್ಲ, ಹಣಕಾಸು ಏನು ಯಾವ ಬೆಂಬಲ ಇರೋದಿಲ್ಲ, ಆದರೆ ಅವ್ರಿಗೆ ಗೌರವ ಕೊಡ್ತೀವಿ. ಯಾಕಂದರೆ ಅವರಲ್ಲಿ ವಿದ್ವತ್ತು ಏನೋ ಒಂದು ಭಾವನೆ ಇರ್ತದಲ್ಲ, ಸತ್ಕರ್ಮ ಮಾಡ್ತಾ ಇರ್ತಾರಲ್ಲ, ಅವ್ರು ನೋಡಿ ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂದರೆ ಅದು ಅವರಲ್ಲಿರ್ತಕ್ಕಂಥ ಆ ಚೈತನ್ಯಕ್ಕೆ ನಾವು ಬೆಲೆ ಕೊಡ್ತಾ ಇದ್ದೀವಿ ಅಂತ ಅರ್ಥ, ಅವರಲ್ಲಿರ್ತಕ್ಕಂಥ ಜ್ಞಾನಕ್ಕೆ ಬೆಲೆ ಕೊಡ್ತಾ ಇದ್ದೀವಿ ಅಂತ ಅರ್ಥ. ಹೀಗೆ ಆ ಪೂಜ್ಯ ಅಂದರೆ ಅದರೊಳಗಿರ್ತಕ್ಕಂಥ ಸಾರವನ್ನು ಗ್ರಹಿಸುವುದಾಗಿದೆ ವಿನಃ ಈ ಊದಿನ ಕಡ್ಡಿ ತಗೊಂಡು ಬೆಳಗಿದ್ರೆ ಪೂಜೆ ಮಾಡ್ದಂಗಲ್ಲ. ಅಂದರೆ ಗೌರವಿಸ್ಬೇಕು, ಅದನ್ನು ಅದರಲ್ಲಿರ್ತಕ್ಕಂಥ ಅಡಗಿರ್ತಕ್ಕಂಥ ರಹಸ್ಯಗಳನ್ನು ತಿಳ್ಕೊಳ್ಬೇಕು. ಅದರ ಇರ್ತಕ್ಕಂಥ ಮಹತ್ವ ಯಾವಾಗ ತಿಳಿತದ ನಮಗೆ, ಅದು ಪೂಜೆ ಮಾಡ್ದಂಗೆ. ದೇವಪುರಾಣ ಓದಿದ್ದೀವಿ ಓದಿದ್ದೀವಿ ಪೂಜೆ ಊದಿನ ಕಡ್ಡಿ ಬೆಳಗಿದ್ದೀವಿ ಅಂತಂದರೆ ಅದು ಪೂಜೆ ಮಾಡ್ದಂಗಲ್ಲ, ಅದು ಸುಮ್ಮನೆ ಹಿಂಗೆ ನಾಟಕ ಮಾಡ್ದಂಗೆ ಬಾಹ್ಯ. ಯಾಕಂದರೆ ಒಂದು ಏನೋ ಮಾಡ್ತೀವಿ ಅಂದ್ರೆ ಒಂದು ಗೊತ್ತಾಗಬೇಕಲ್ಲ, ಒಳಗೆ ನಾನು ಭಾಳಷ್ಟು ಆನಂದವಾಗಿದ್ದೀನಿ, ಸಂತೋಷವಾಗಿ ನಾನು ಮುಕ್ ಮೋಕ್ ಮೋಕ್ ಮುಕ್ತಿ ಹೊಂದಿದ್ದೀನಿ, ನನಗೆ ಹೊಟ್ಟೆ ತುಂಬೈತೆ ಅಂತ ಅಂತ ತೋರಿಸ್ಕೊಳ್ಳಿಕ್ಕೆ ಯಾವುದು ಆಗೋದಿಲ್ಲ. ಆದರೆ ಅದಕ್ಕೊಂದು ಪ್ರಕ್ರಿಯೆಯನ್ನು ಇಟ್ಟಿದ್ದಾರೆ.
ಆ ಒಂದು ಪ್ರಕ್ರಿಯೆ ಏನಂದರೆ, ಒಂದು ಪೂಜೆ ಮಾಡ್ತಾರೆ ಅಂದರೆ ಅಲ್ಲಿ ಅಲ್ಲಿ ಡಿಸ್ಟರ್ಬ್ ಮಾಡಬಾರ್ದು. ಈಗ ಊದಿನ ಕಡ್ಡಿ ಇಟ್ಟು ನಿಂತ್ಕೊಂಡಿದ್ದಾನೆ ಅಂದರೆ ಅವ್ರಿಗೆ ಯಾರು ಡಿಸ್ಟರ್ಬ್ ಮಾಡೋದು, ಸ್ವಲ್ಪ ಸುಮ್ಮನೆ ಇರ್ತಾರೆ ಅವರು, ಮುಗಿಲಿ ಅಂತೇಳಿ. ಮನಸ್ಸು ಏಕಾಗ್ರತೆ ಆಗಲಿಕ್ಕೆ ಎಲ್ಲವಕ್ಕೂ ಅನುಕೂಲ ಆಗ್ತದೆ. ಪೂಜೆ ಮಾಡಿನೇ ಇದನ್ನು ಯಾಕೆ ಓದಬೇಕು ಅಂದರೆ ಅದರ ಗೌರವಿಸಿ ಓದಬೇಕು, ಇದರ ಲಕ್ಷ್ಯಗಳನ್ನ ಅರ್ಥಗಳನ್ನು ತಿಳ್ಕೊಳ್ಬೇಕು, ಅದರ ರಹಸ್ಯ ಅದರ ಮಹತ್ವವನ್ನು ತಿಳ್ಕೊಳ್ಬೇಕು. ಆ ಮಹತ್ವವನ್ನು ಬೆಲೆ ಕೊಡ್ತಾ ನಾವು ಓದಬೇಕು. ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಅಂತ ಅಂತಾರೆ. ಅಂದರೆ ಅಧ್ಯಾಯ ಅಧ್ಯಾಯ ಅಂದರೆ ಒಂದೊಂದು ಅಧ್ಯಾಯದಲ್ಲಿ ಏನಿದೆ ಅಂತ ರಹಸ್ಯಗಳನ್ನು ತಿಳ್ಕೊಳ್ತಾ ಓದಬೇಕು. ಸುಮ್ಮನೆ ಈ ಕಡೆ ಮುಂದೆ ಹೋದ್ವಿ ಹಿಂದೆ ಬಿಟ್ವಿ ಅಂತ ಓದಿದರೆ ಅದು ಅರ್ಥ ಇಲ್ಲದ ಶ್ರಮ ಆಗ್ತದೆ. ಹೀಗಾಗಿ ಈ ಒಂದು ದೇವಿ ಚರಿತ್ರೆಯನ್ನು ಯಾರು ಅರ್ಥಸಹಿತವಾಗಿ ತಿಳ್ತಾ ಹೋಗ್ತಾರೋ, ಅದನ್ನು ಆಚರಣೆ ಮಾಡ್ತಾ ಹೋಗ್ತಾರೋ ಅವನು ರಾಜನಾಗುವನು. ಅಂದರೆ ಶ್ರೀಮಂತ ಆಗ್ತಾನೆ ಅಂತಲ್ಲ, ರಾಜ ಅಂದರೆ ಒಡೆಯ ಆಗ್ತಾನೆ ಅಂತ, ಅಂದರೆ ಸರ್ವಕ್ಕೂ ಅಧಿಕಾರ ಸಿಗ್ತದೆ ಅಂತ ಅರ್ಥ. ಅದು ಸೋಜಿಗ ಇದೆ ಅಂಥೇಳಿ ಸಹ ಆಶ್ಚರ್ಯ ಸಹಜವಾಗಿ ಆಶ್ಚರ್ಯಚಕಿತವಾಗಿ ಅವನು ಆ ದೇವಿಯ ಕೃಪೆಯನ್ನು ಪಡಿತಾನೆ. ಸರ್ವವೂ ಅವನ ಅಧೀನ ಆಗ್ತದೆ ಅಂದರೆ ಪರಬ ಪರಬ್ರಹ್ಮ ತತ್ವವನ್ನು ಪಡಿತಾನೆ ಅಂಥೇಳಿ ಇದರ ರಹಸ್ಯ ಅರ್ಥ ಅಂಥೇಳಿ. ಶಿವಾಯ ಗುರುವೇ ನಮಃ, ಶ್ರೀಮಾತೆ ನಮಃ.